ಬರ್ತೀನಿ. ಈ ಸಿನಿಮಾ ಅವ್ರ ಹೆಸರಿದೆ, ಅವ್ರ ಮಗ ಇದ್ದಾನೆ ಹೀರೋ ಆಗಿ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ, ಅವ್ರ ಸಿನಿಮಾ ಅದ್ಭುತವಾಗಿ ಹೋಗಿ ಸಿನಿಮಾ ರಂಗದಲ್ಲಿ ಒಂದು ಒಳ್ಳೆ ನೆಲೆ ಕಾಣ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಡೈರೆಕ್ಟ್ರು ತುಂಬ ಕಷ್ಟಪಟ್ಟಿದ್ದಾರೆ, ಅವ್ರಿಗೂ ಒಳ್ಳೇದಾಗಬೇಕು. ನಿರ್ಮಾಪಕರು ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದಾರೆ, ಅವ್ರಿಗೂ ಒಳ್ಳೇದಾಗಲಿ. ಮತ್ತು ಹೋಲ್ ಟೀಮ್ಗೆ ಒಳ್ಳೇದಾಗಲಿ. ನಾನು ಒಂದು ಪಾತ್ರ ಮಾಡಿದ್ದೀನಿ. ಈ ನಡುವೆ ನಾನು ಒಂದು 2-3 ಸಿನಿಮಾದ ಕಂಟಿನ್ಯೂಸ್ ಆಗಿ ಮಾಧ್ಯಮ ಮಿತ್ರರ ಮುಂದೆ ಕಾಣಿಸ್ಕೊತಾ ಇದ್ದೀನಿ. ಕಾರಣ ಇಷ್ಟೇ, ಎಲ್ಲರೂ ಬಂದು ನನ್ನ ಸೀನಿಯರ್ ಸೀನಿಯರ್ ಅಂತ ಇದ್ದಾರೆ. ಸೊ ಹಂಗಾಗಿ ನಾನು ಯಂಗ್ಸ್ಟರ್ಸ್ಗೆ ಸ್ವಲ್ಪ ನನಗೆ ಅನಿಸಿದ್ದು, ನನಗೆ ತೋಚಿದ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಡೈರೆಕ್ಟರ್ಗಳೆಲ್ಲ ಮುಂದೆ ಬರಬೇಕು. ನಮ್ಮ ಹುಡುಗರು ಸಣ್ಣ ವಯಸ್ಸಿಂದ ನೋಡ್ಕೊಂಡು ಬಂದಿದ್ದೀವಿ, ಒಂದು 20 ವರ್ಷದಿಂದ ಕಷ್ಟ ಬಿದ್ದಿದ್ದಾರೆ. ಅವ್ರಿಗೆಲ್ಲ ಒಳ್ಳೇದಾಗಲಿ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನಿಮ್ಮ ಮುಂದೆ ಬಂದು ಕೇಳ್ಕೊತಾ ಇದ್ದೀನಿ. ನಿಮ್ಮೆಲ್ಲರ ಸಹಾಯ ಅವ್ರಿಗೆ ಬೇಕು ಅಂತ. Thank you, thank you.
Thank you sir. ಹಾಗೆ ಪ್ರೊಡ್ಯೂಸರ್ ಸುಗೂರ್ ಕುಮಾರ್ ಸರ್, ನೀವೇ ಮಾತಾಡಿ.
ಎಲ್ರಿಗೂ ನಮಸ್ಕಾರ. ಸ್ವಲ್ಪ ತಡವಾಗಿದ್ದಕ್ಕೆ ಎಲ್ಲರಿಗೂ ಕ್ಷಮೆ ಕೇಳ್ತಾ ಇದ್ದೀನಿ. ಇಲ್ಲಿ ಬಂದಿರೋ ನಾಗಲಕ್ಷ್ಮಿ ಮೇಡಮ್ಗೆ ಆ್ಯಂಡ್ ಭಟ್ರು ಸರ್ಗೆ ತುಂಬ ಅಭಿನಂದನೆಗಳು. ಆ್ಯಕ್ಚುಲಿ ನಾನು ಫಸ್ಟು ಸಿನಿಮಾ ಟೈಟ್ಲು ಬೇಕಂತ ಒಂದು ಸಿನಿಮಾ ಮಾಡಿದಾಗ ನನ್ನ ಆಡಿಯೋ ರಿಲೀಸ್ನ ಭಟ್ರು ಸರ್ ಮಾಡಬೇಕಿತ್ತು. ಅವ್ರ ವಾಸ್ತು ಪ್ರಕಾರ ಟೈಮು ಬ್ಯುಸಿಯಾಗಿ ಬರಲಿಲ್ಲ. ಬೆಳಗ್ಗೆ 8 ಗಂಟೆಗೆ ಫೋನ್ ಮಾಡಿದ್ರು ನನಗೆ. ಮಾಡಿಬಿಟ್ಟು ಏನು ಮಾಡ್ತಿದ್ಯೋ, ಯಾರು ಭಟ್ರು, ಯಾವ ಭಟ್ರು, ಮಲಗಿದೆಯೇನೋ, ರಾತ್ರಿ ಇಳಿತೇನೋ ಅಣ್ಣ ಅಂದ್ಬಿಟ್ಟು ಎದ್ದು ಕುಂತ್ಕೊಂಡೆ. ಅವಾಗ ಅವತ್ತಾದಮೇಲೆ ಅವತ್ತು ಆಡಿಯೋ ರಿಲೀಸ್ ಬರಲಿಲ್ಲ, ಇವತ್ತು ಬಂದರು. Thank you ಅಣ್ಣ, thank you so much. ಈ ಸಿನಿಮಾದ್ದು ಫಸ್ಟ್ನೇ ಸಾಂಗ್ ಇದು. ನಮ್ಮ ಸಿನಿಮಾ ಕಂಪೋಸಿಗೂ ಫಸ್ಟ್ ಸ್ಟಾರ್ಟ್ ಮಾಡಿದಂಥ ಕಂಪೋಸಿಷನ್ ಸಾಂಗ್ ಇದು. ಆ್ಯಕ್ಚುಲಿ ಇವತ್ತು ಈ ಕಾರ್ಯಕ್ರಮಕ್ಕೆ Ajith Jayaraj ಹೀರೋ ಅಲ್ಲ, Vijay Panjaya hero, music director. First ಒಂದು 4 ಲೈನ್ ಬರೆದ್ಬಿಟ್ಟು ಕಳಿಸ್ದೆ, ಇದಕ್ಕೊಂದು ಕಂಪೋಸಿಷನ್ ಮಾಡಿ ಕಳಿಸಿ ಅಂತ. ಒಂದು 3 to 4 hour time ತೊಗೊಬಿಟ್ಟು hook ಲೈನ್ನ ಕಳಿಸಿದ್ರು. ಇಮ್ಮಿಡಿಯೇಟ್ಲಿ ಫೋನ್ ಮಾಡಿ ಹೇಳಿದೆ, ವಿಜಯ್ ಸಾಂಗ್ ಇಟ್ಟು ಹೋಗು, ಶೋರ್ ಶಾರ್ಟ್ ಇದು ತುಂಬ ಚೆನ್ನಾಗಿದೆ ಅಂತ ಹೇಳಿದೆ. ಇವಾಗ ನೀವು ನೋಡಿದ್ದೀರಾ, ಸೊ ನನ್ನ ಕೂಸಿದ್ದು, ಸೊ ನನಗೆ ಚೆನ್ನಾಗೇ ಇರುತ್ತೆ. ಚೆನ್ನಾಗಿದ್ರೆ ದಯವಿಟ್ಟು ಎಲ್ಲ ಕಡೆ ರೀಚ್ ಮಾಡಿ ಗೆಲ್ಲಿಸ್ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೋ ರೋಡಲ್ಲಿ ಹೋಗೋ ಒಂದು ಗಾಡಿ ಅಡ್ಡ ಬಂದವರಿಗೆಲ್ಲ ಸಾರಿ ಕೇಳ್ಬಿಡ್ತೀವಿ, ವಿಷಯ ಯಾರು ಕೇಳಿರಲ್ಲ, ಅದು ನನಗೂ ಫೀಲ್ ಇದೆ. ಈ ಮೂಲಕ ಎಲ್ಲ ತಾಯಿಯಂದಿರಿಗೂ ನನ್ನ ಕೈಯಿಂದ ಕ್ಷಮಿಸಿ ಅಂತ ಕೇಳ್ತಾ ಇದ್ದೀನಿ. Thank you
Thank you sir. Nivishka ಅವರೇ.
ಸಾಂಗ್ ಯಾವಾಗ ಬರುತ್ತೆ ಇದು? ಯಾವ?
ಸರ್. ಕ್ಲೈಮ್ಯಾಕ್ಸ್ ಹತ್ತತ್ರ ಬರುತ್ತೆ. ಒಬ್ಬ ಮಗ ತಾಯಿ ಅನ್ಕೊಂಡಂಗೆ ಬಿಟ್ಬಿಟ್ಟು ಬೇರೆ ರೂಟಲ್ಲೇ ಬದುಕ್ತಾ ಇರ್ತಾನೆ, ಅವ್ನ ಕನ್ಸಿಗೋ ಇನ್ನೊಂದಕ್ಕೋ ಒಂದು ಹುಡುಗಿಗೋ. ಸೊ ಅವಾಗ ಇಡೀ ಜೀವನ ಕೊಡೋಳೆ ತಾಯಿ, ಅವಳನ್ನ ಬಿಟ್ಬಿಟ್ಟು ಮಿಕ್ತರಿಗೆಲ್ಲ ಅವ ಸಗರ ಬದುಕ್ತಾ ಇರ್ತಾನೆ. ಸೊ ಅಂತ ಒಂದು ಸೀಕ್ವೆನ್ಸಲ್ಲಿ ಬರುವಂಥ ಒಂದು ಸಾಂಗ್. Thank you.
ಎಲ್ರಿಗೂ ನಮಸ್ಕಾರ. ನಮ್ಮ ಈ ಸಮಾರಂಭಕ್ಕೆ ಆಗಮಿಸಿದಂಥ ಎಲ್ಲ ನನ್ನ ಕುಟುಂಬಸ್ಥರಿಗೆ ಹೃತ್ಪೂರ್ವಕ ವಂದನೆಗಳನ್ನ ಹೇಳಕ್ ಇಷ್ಟಪಡ್ತೀನಿ. And Yogaraj Bhat sir and Nagalakshmi madam, ನಮ್ಮ ಈ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಆಗಮಿಸಿದ್ದಕ್ಕೆ ತುಂಬಾ ತುಂಬ ಧನ್ಯವಾದಗಳು. ಆ್ಯಂಡ್ ನಮ್ಮ ಮೂವಿ ಡೈರೆಕ್ಟರ್ ಆದಂಥ ಆನಂದ್ ಸರ್ ಅವರ ಕನಸು ಅಂತ ಹೇಳ್ಬೋದು. ಆ ಕನಸು ಇವತ್ತು ನನ್ಸಾಗ್ತಾ ಇದೆ, ತುಂಬಾ ಖುಷಿ ಆಗ್ತಾ ಇದೆ. ತುಂಬಾ ಕಷ್ಟಪಟ್ಟು ಮತ್ತೆ ಇಷ್ಟಪಟ್ಟು ಮಾಡಿರುವಂಥ ಸಿನಿಮಾ ಇದು. ಇವಾಗ ಈ ಮಟ್ಟಕ್ಕೆ ಬಂದಿದೆ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ, ಪ್ರೌಡ್ ಫೀಲ್ ಆಗ್ತಾ ಇದೆ. ಆ್ಯಂಡ್ ಪ್ರೇಮ್ ಸರ್ ಅವರು ಆಕ್ಚುಲಿ ಇವತ್ತು ಬಂದಿಲ್ಲ, ಬಟ್ ಅವ್ರ ಧ್ವನಿಯಲ್ಲಿ ಈ ಕ್ಷಮಿಸು ತಾಯಿಯ ಸಾಂಗ್ ಕೇಳೋಕ್ಕೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ಹೃದಯ ತುಂಬಿ ಬರುತ್ತೆ. ನಾನು ಅಥವಾ ನಮ್ಮ ಅಮ್ಮ ಅಥವಾ ನಮ್ಮ ದೊಡ್ಡಮ್ಮ ಎಲ್ಲ, ನಮ್ಮ ಅಮ್ಮ ಮಾತ್ರ ಅಲ್ಲ, ಅಮ್ಮನ ಸ್ಥಾನ ತುಂಬಿದವರು ಎಲ್ಲರೂ ನಮ್ಗೆ ನೆನಪಾಗ್ತಾರೆ. ಸೊ ಆ ಥರ ಇದೊಂದು ಸಾಂಗು ಅಷ್ಟು ಸ್ಟ್ರಾಂಗ್ನೆಸ್ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಯಾ, ಅತಿ ಶೀಘ್ರದಲ್ಲಿಯೇ ನಮ್ಮ movie Jonty son of Jayaraj release ಆಗುತ್ತೆ. ಪ್ಲೀಸ್ ಎಲ್ಲರೂ ಥಿಯೇಟ್ರಿಗೆ ಹೋಗಿ ಮೂವಿ ನೋಡಿ ಅಂತ ಹೇಳ್ತಿದ್ದೀನಿ. ಆ್ಯಂಡ್ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಹೀಗೆ ಇರಲಿ ಅಂತ ನಾನು ಆಶಿಸ್ತೀನಿ. Thank you, thank you very much.
Thank you Nivishka ಅವರೇ, ಆಲ್ the best. ಹಾಗೆ ಅಜಿತ್ ಸರ್, ಎಲ್ಲರೂ ಒಬ್ಬೊಬ್ಬರೇ ಸ್ಕಿಪ್ ಮಾಡ್ತಾ ಇದ್ದೀರಾ.
ಬಂದಿರುವಂಥ ಎಲ್ಲ ಮೀಡಿಯಾ ಫ್ರೆಂಡ್ಸ್ಗೆ ನನ್ನ ನಮಸ್ಕಾರ. ಸೊ ನಾಗಲಕ್ಷ್ಮಿ ಮ್ಯಾಮ್ ಮತ್ತು ಯೋಗರಾಜ್ ಭಟ್ ಸರ್, ತುಂಬ thanks ನೀವು ಬಂದು ನನ್ನ ಸಾಂಗ್ನ ರಿಲೀಸ್ ಮಾಡಿಕೊಟ್ಟಿದ್ದಕ್ಕೆ. ಕಳೆದ ವರ್ಷ ಪ್ರಜಾರಾಜ್ಯ ಅಂತ ಒಂದು ಸಿನಿಮಾದಲ್ಲಿ ನನಗೆ ಸರು ಓಟಾಕ್ರಿ ಓಟಾಕ್ರಿ ಅಂತ ಸಾಂಗ್ ಬರ್ಕೊಟ್ಟಿದ್ರು, ಉಪೇಂದ್ರ ಅವ್ರು ಹಾಡಿದ್ರು. ಸಾಂಗ್ ತುಂಬ ಚೆನ್ನಾಗಿ ರೀಚ್ ಆಗಿತ್ತು. ಸೊ ಇವತ್ತು ನನ್ನ ಸಾಂಗ್ ಲಾಂಚ್ ಮಾಡಿದ್ದೀರಾ ಸರ್, ತುಂಬ ಹೃದಯ ಧನ್ಯವಾದಗಳು ಸರ್. ಆ್ಯಂಡ್ ನಿಮಗೂ madam, thank you so much. So song ಕೇಳಿದ್ರಿ, ಎಲ್ಲರಿಗೂ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾಕಂದರೆ ತಾಯಿ ಅಂದ್ರೇ ಒಂದು ಎಮೋಷನ್. ಸೊ ಅದನ್ನ ಇಷ್ಟ ಪಡ್ದಿರೋಂಥ ವ್ಯಕ್ತಿನೇ ಇಲ್ಲ. ಸೊ ಆನಂದ್ ಸರ್ ಹೇಳಿದಾಗೆ ನನಗೆ ಒಂದು ಹುಕ್ ಲೈನ್ ಏನು ಕ್ಷಮಿಸು ತಾಯಿ ಇದೆಯಲ್ಲ, ಅದು ಕಳಿಸಿದ್ರು, ಇದನ್ನ ಕಂಪೋಸ್ ಮಾಡಿ ಅಂತ. ಸುಮಾರು ಸಾಂಗ್ ಸನ್ನಿವೇಶಕ್ಕೆ ಯೋಚನೆ ಮಾಡ್ತೀವಿ, ಏನು ಮಾಡಲಿ ಏನು ಮಾಡಲಿ ಅಂತ. ಬಟ್ ಆ ಲೈನ್ಸ್ ನೋಡಿದ ತಕ್ಷಣ ನನಗೆ ಆಟೋಮೆಟಿಕ್ಕಾಗಿ ಆ ಟ್ಯೂನ್ ಬಂದ್ಬಿಡ್ತು. ಸೊ ಕಳಿಸ್ದೆ, ಅವ್ರಿಗೂ ತುಂಬ ಇಷ್ಟ ಆಯಿತು, ಪ್ರೊಡ್ಯೂಸರ್ಗೂ ತುಂಬ ಇಷ್ಟ ಆಯಿತು. ಓವರ್ ಆಲ್ ಟೆಕ್ನಿಕಲ್ ವರ್ಕಿಗೆ ಪ್ರೊಡ್ಯೂಸರ್ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆ್ಯಂಡ್ ಆನಂದ್ ಸರ್ ಈ ಅವಕಾಶ ಕೊಟ್ಟಿದ್ದಕ್ಕೆ ಪ್ರೊಡ್ಯೂಸರ್ಗೆ, ಡೈರೆಕ್ಟರ್ಗೆ ತುಂಬ thanks ಹೇಳ್ತೀನಿ. ಎಲ್ಲ ಸಾಂಗ್ಸ್ ತುಂಬ ಚೆನ್ನಾಗಿ ಬಂದಿದೆ. ಆದಷ್ಟು ಬೇಗ ಸಿನಿಮಾ ಕೂಡ ನಿಮ್ಮ ಮುಂದೆ ಬರುತ್ತೆ. ಆ್ಯಂಡ್ ಈ ಸಾಂಗ್ನ ಪ್ರತಿಯೊಬ್ಬರು ದಯವಿಟ್ಟು ಮೀಡಿಯಾದವರು ಎಲ್ಲರಿಗೂ ರೀಚ್ ಮಾಡಿಸಿ ಹಿಟ್ ಮಾಡಿಸ್ಬೇಕು. ಅಂದರೆ ಇನ್ನೂ ಒಳ್ಳೊಳ್ಳೆ ನಾವು ಹೊಸ ಮ್ಯೂಸಿಕ್ ಡೈರೆಕ್ಟರ್, ಹೊಸ ತಂತ್ರಜ್ಞರು ಮುಂದೆ ಬಂದು ಮತ್ತೆ ಮತ್ತೆ ಬೇರೆ ಬೇರೆ ಕೆಲಸಗಳು ಮಾಡೋದಕ್ಕೆ, ಹೊಸ ಹೊಸ ಸಿನಿಮಾಗಳಿಗೆ ಅವಕಾಶ ಸಿಗೋದಕ್ಕೆ ನಿಮ್ಮ ಸಪೋರ್ಟ್ ತುಂಬ ಬೇಕಾಗುತ್ತೆ ಅಂತ ಕೇಳಿಕೊಂಡು ನನ್ನ ಮಾತು ಮುಗಿಸ್ತೀನಿ. Thank you so much.
Thank you sir.
Doctor Nagalakshmi madam.
ನಾನು ಭಾಳ ಕಡಿಮೆ ಈ ಥರ ಟೀಸರ್ ರಿಲೀಸ್ ಮಾಡೋದಕ್ಕೆಲ್ಲ ಬರೋದು ಭಾಳ ಕಡಿಮೆ. ತೆರೆ ಮೇಲೆ ಯೋಗರಾಜ್ ಸರ್ನ ನೋಡಿದ್ದೀನಿ, ಭಾಳ ಎಂಜಾಯ್ ಮಾಡ್ತೀವಿ ನಾವು, ಸಾಮಾನ್ಯ ಜನರು ನಾವು. ನನ್ನನ್ನು ಈ ಒಂದು ಹಾಡಿಗೆ ನನ್ನನ್ನು ಯಾಕೆ ಕರೆದಿದ್ದಾರೆ, ಬಟ್ ನಾನಿಲ್ಲಿ ಬಂದು ಕೂತಾಗ ಅನ್ನಿಸ್ತು, ನಾನು ಒಬ್ಳು ತಾಯಿ, ನನಗೂ ಇಬ್ಬರು ಗಂಡು ಮಕ್ಕಳಿದ್ದಾರೆ. ನಾವೆಲ್ಲರಿಗೂ ತಾಯಿಯಿಂದ ಎಲ್ಲವನ್ನ ಮಾಡಿಸ್ಕೊಳ್ತಾ ಇರ್ತೀವಿ, ಬಟ್ ಅವಳಿಗೆ thanks ಹೇಳೋದು ಮರ್ತು ಬಿಡ್ತೀವಿ. ಬಟ್ ಈ ಹಾಡಲ್ಲಿ ಎಷ್ಟೊಂದು ಭಾವನೆಗಳಿದೆ. ನನ್ನ ಕಣ್ಣಂಚಲು ನೀರು ತುಂಬಿತು, ಯಾಕೆಂದರೆ ನಾನು ತುಂಬ ಭಾವನಾತ್ಮಕ ಜೀವಿ. ನನಗನ್ನಿಸ್ತು, ಓಕೆ, ಮಹಿಳಾ ಆಯೋಗದ ಅಧ್ಯಕ್ಷೆ ಅಂದರೆ ಅಮ್ಮನ ಥರ, ಸೊ ಹಾಗಾಗಿ ನನ್ನನ್ನು ಕರೆದಿರಬೇಕು ಅಂತ ಅನ್ನಿಸ್ತು. ಬಟ್ ಆದರೆ ಬಹಳ ಹೃದಯಕ್ಕೆ ಮುಟ್ಟುವಂಥ ಸಂಗೀತ ಸಂಯೋಜನೆ ಮಾಡಿದ್ದೀರಾ. ಮತ್ತು ಈ ಹಾಡನ್ನು ಸಹ ಭಾಳ ಸೊಗಸಾಗಿ ಆಡಿರುವಂಥ ಪ್ರೇಮ್ ಸರ್ ಇರ್ಬೋದು, ಮತ್ತು ನಮ್ಮ ಪ್ರೊಡ್ಯೂಸರ್ ಕುಮಾರ್ ಅವ್ರು ಇರ್ಬೋದು, ಮತ್ತು ನಮ್ಮ ಈ ಜಾಂಟಿ ಸನ್ ಆಫ್ ಜಯರಾಜ್. ಯಾಕೆಂದರೆ ಒಂದು ರೌಡಿ ಅಂದ ತಕ್ಷಣವೇ ಅವನನ್ನು ಸಮಾಜ ನೋಡೋದೇ ಬೇರೆ ಥರ. ಯಾಕೆಂದರೆ ನಮ್ಮ ಬ್ಯಾಕ್ಗ್ರೌಂಡ್ ಎಲ್ಲ ನಾವೆಲ್ಲ ಹಳ್ಳಿ ಜನ, ನಮಗೆಲ್ಲ ಗೊತ್ತು ಇದು ಹೇಗೆ ಅಂತೆಲ್ಲ. ಆದರೆ ಅವನಲ್ಲೂ ಒಂದು ಮನಸ್ಸಿರುತ್ತೆ, ಅವನಲ್ಲೂ ಒಂದು ಹೃದಯ ಇರುತ್ತೆ. ಎಲ್ಲೋ ಒಂದು ಕಡೆ ಒಂದು ಒಳ್ಳೆಯ ಮಾರ್ಗ ಸಿಕ್ಕಿದ್ರೆ ಅವನು ಬದಲಾಗ್ತಾನೆ ಅನ್ನೋ ಒಂದು ಆ ರೌಡಿ ಬದುಕಲ್ಲೂ ಇದಿರತ್ತೆ ಅಂತ ನಾನು ಅಂದ್ಕೊಳ್ತೇನೆ. ಯಾಕಂದರೆ ಇದು ಸತ್ಯ. ಮತ್ತು ನಾನು ಕಡೆಯದಾಗಿ ಏನೂ ಹೇಳಲ್ಲ, ಆನಂದ್ ರಾಜ್ಗೆ ನಾನು ಒಂದು ಹಕ್ಕು ಕೊಡ್ತೀನಿ, ಯಾಕಂದರೆ ತಾಯಿಯಾಗಿ ನಾನು. ಈ ಸಿನಿಮಾ ಯಶಸ್ವಿಯಾಗಲಿ ಅಂತ ಹಾರೈಸ್ತೇನೆ. Thank you.
Thank you ma'am. ತುಂಬಾನೇ ಹೃದಯಪೂರ್ವಕವಾಗಿ ಮಾತಾಡಿದ್ರಿ. ಬರ್ತಾ ಅಧಿಕಾರಿಯಾಗೇ ಬಂದ್ರಿ, ಬಟ್ ಇವಾಗ ನೀವು ಮಾತಾಡಿದ್ಮೇಲೆ ಗೊತ್ತಾಗ್ತಿದೆ ಆ ಮಾತೃ ಹೃದಯ ಓಪನ್ ಆಯಿತು ಅಂತ. Thank you so much. ನಮ್ಮ ವಿಕಟ ಕವಿಗಳು ಯೋಗರಾಜ್ ಭಟ್ ಸರ್.
ಎಲ್ರಿಗೂ ಮತ್ತೊಮ್ಮೆ ನಮಸ್ತೆ. ಅಮ್ಮ ಕ್ಷಮಿಸ್ದಿರೋ ವಿಷಯವೇ ಇಲ್ಲ. ನಾವು ಎಷ್ಟು ಸತಿ ಏನೇ ತಪ್ಪು ಮಾಡಿದ್ರು ಕ್ಷಮಿಸಕ್ಕಿರೋದೇ ಒಬ್ರು ಅಮ್ಮ. ಅದ್ರ ಮೇಲೆ ಯಾರೂ ಹಾಡು ಮಾಡಿರಲಿಲ್ಲ. ಬರೆದಂತಹ ನಿರ್ದೇಶಕನಿಗೆ ಹಾಗೂ ಸಂಗೀತ ನಿರ್ದೇಶಕ ಕಂಪೋಸರ್ಗೆ ನನ್ನ ವೈಯಕ್ತಿಕ ಶುಭಾಶಯಗಳು. ತುಂಬ ಕ್ಲೀನಾದ ಅಪ್ರೋಚ್ ಅದು. ಅಮ್ಮನಿಗಿಂತ ದೊಡ್ಡದು ಯಾವುದೂ ಇಲ್ವೇ ಇಲ್ಲ. ಅದ್ರ ಮೇಲೆ ಅವಳನ್ನ ಕ್ಷಮಿಸು ಅನ್ನೋದನ್ನ ಪ್ರಕೃತಿನೇ ಕ್ಷಮಿಸು ಅಂದಂಗದು. ನನ್ನ ಒಂದು ಹುಟ್ಟನ್ನೇ ಕ್ಷಮಿಸ್ಬಿಡು, ನಾನು ತಪ್ಪು ದಾರಿಲಿದ್ದೀನಿ ಅಂತ. ಸೊ ಅದು ಅಲ್ಲಿ ನೋಡ್ತಿದ್ದಾಗಲೇ ಮತ್ತೆ ತುಂಬ ಜನ ಮಾತಾಡಿರೋದು, ಮೇಡಮ್ ಮಾತಾಡಿದ್ದು ಎಲ್ಲ ಒಂದು ತುಂಬ ವಿಶೇಷವಾದಂಥ ಪ್ರಯತ್ನ ಅದು.
ನನಗೆ ಈ ಹಾಡು ಕೇಳಿದಾಗ ಪ್ರೇಮ್ ಸರ್ ನಂಗೆ ತುಂಬ ಇಷ್ಟ, ನನ್ನ ಗೌಡ್ರೆ ಅಂತ ಕರೆಯೋದು ಪ್ರೇಮ್ ಅವ್ರನ್ನ. ಈ ಹಾಡನ್ನು ಹಾಡಿ ನನ್ನ ಸಿನಿಮಾ ನೋಡೋಕೆ ಬಂದಿದ್ರು ಅವ್ರು, ಮನದ ಕಡಲು. ಅಲ್ಲಿ ಹೇಳಿದ್ರು ಒಂದು ಹಾಡು ಹಾಡಿದೆ ಅಂತ. ಅಲ್ಲಿಂದ ನನಗೆ ಗೆಳೆಯ ಶ್ರೀಧರ ಹೇಳ್ದ, ಮತ್ತು ಅಜಿತ್ ಕೂಡ ಮಾತಾಡಿದ್ರು. ಒಟ್ಟು ಈ ಇವತ್ತಿನ ಸಿನಾರಿಯೋದಲ್ಲಿ, ಇವತ್ತಿನ ಒಂದು ಸಂದರ್ಭದಲ್ಲಿ ಚಿಕ್ಕ ಪುಟ್ಟ ಸಿನಿಮಾಗಳು, ಕಷ್ಟಪಟ್ಟು ಒದ್ದಾಡ್ಕೊಂಡು ಮಾಡಿರೋ ಹೊಸಬರ ಪ್ರಯತ್ನಗಳು, ಮಿಡ್ ರೇಂಜ್ ಸಿನಿಮಾಗಳು, ಇವ್ರಿಗೆ ಇಷ್ಟು ಜನ ಬಂದು ಸೇರಿದ್ರಲ್ಲ, ನಿಮಗೆಲ್ಲ ಧನ್ಯವಾದ ಹೇಳಬೇಕು ಮೊದಲಿಗೆ. ಕಾರಣ, ಒಂದಿಷ್ಟು ಜನರ ಹಾರೈಕೆ ಇಲ್ಲದೆ ಯಾರೂ ಯಾವತ್ತೂ ಬೆಳೆಯೋಕ್ಕಾಗೋದಿಲ್ಲ. ನಾನೊಂದು ಹೊಸಬ್ರು ಸಿನಿಮಾ ಮಾಡಿಕೊಂಡು ನಿನ್ನೆ ತನಕ ಅದನ್ನ ಜನನ ಕರೆದು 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 ನಿನ್ನೆ ಚಿತ್ರಮಂದಿರ ತುಂಬಿದಾಗ ಒಂದು ಧನ್ಯತೆ ಬರುತ್ತಲ್ಲ, ಅದೇ ಥರ ಎಲ್ಲ ಹೊಸಬ್ರು ಸಿನಿಮಾಗಳಿಗೂ ಇದೇ ಥರ ಹೌಸ್ಫುಲ್ ಪ್ರಮೋಷನ್ಗಳಾಗಲಿ, ಹೌಸ್ಫುಲ್ ಶೋಗಳಾಗಲಿ ಅನ್ನೋದು ನನ್ನ ಒಂದು ಹಾರೈಕೆ. ಹೊಸ ಬ್ರೂ ಅನ್ನೋಷ್ಟರಲ್ಲೇ ಎಲ್ಲ ಹೊಡೋಗ್ಬಿಡ್ತಾರೆ, ಆ ಥರ ಸಿನಿಮಾ ಇದೆ. ಅಜಿತ್ 3-4 ಸಿನಿಮಾ ತೀರಾ ಹಳಬ ಅಲ್ಲ, ನೀನು ಹೊಸಬ ಅಂತೀನಿ, ಬೈಕೋಬೇಡ, ಮೊದಲಿಂದ ಪರಿಚಿತ. ಇಡೀ ಟೀಮ್ನಲ್ಲಿ ಒಂದು ಈ ಹೊಸಬ್ರಲ್ಲಿ ಏನಿರುತ್ತೆ ಅಂದರೆ, ನಾವು ಗೆಲ್ಲಬೇಕು, ನಾವು ಏನೋ ಒಂದು ಮಾಡಬೇಕು ಅನ್ನೋದೊಂದು ಹಸಿವು ಇರುತ್ತೆ. ಆ ಹಸಿವಿಗೆ ಯಾರ್ದೋ ಒಬ್ರು ಚಪ್ಪಾಳೆ, ಒಂದು ಸಣ್ಣ ಶಿಳ್ಳೆ ಅವರಿಗೆ ಅನ್ನ ಬೇಕಾಗಿಲ್ಲ, ಮತ್ತೊಂದು ಬೇಕಾಗಿಲ್ಲ, ಎಷ್ಟೋ ದಿವಸ ಅವ್ರ ಎನರ್ಜಿಗಳನ್ನು ಎತ್ತಿ ಹಿಡಿದು ಬಿಡುತ್ತೆ. ಸೊ ಸಮಸ್ತ ನಾಡಿಗೆ ಈ ಹಾಡನ್ನು ಕೇಳಿ ಇಂಥ ಪ್ರಯತ್ನಗಳನ್ನು ಮೆಚ್ಕೊಳ್ಳಿ ಅಂತ ನಾನೊಬ್ಬ ಕನ್ನಡಿಗನ ಕೋರ್ಕೋತೇನೆ. ಮತ್ತೊಮ್ಮೆ ಮುಗಿದೊಮ್ಮೆ ಜಾಂಟಿ ಚಿತ್ರತಂಡಕ್ಕೆ ನನ್ನ ಶುಭಾಶಯ, ಇಡೀ ಟೀಮಿಗೆ ಶುಭವಾಗಲಿ. Thank you so much.
Thank you sir, thank you so much. Ajith sir, ನೀವೇ ಮಾತಾಡಿ. ಅಮ್ಮನೂ ಇಲ್ಲೇ ಕೂತಿದ್ದಾರೆ ಮುಂದೆ.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್, ಸ್ವಲ್ಪ ಲೇಟ್ ಆಗಿದ್ದಕ್ಕೆ ನಿಜವಾಗ್ಲೂ ಸಾರಿ. ನಿಜವಾಗ್ಲೂ ನನಗೆ ಆಲ್ರೆಡಿ ನನಗೆ ಎಲ್ಲರದ್ದು ಸಪೋರ್ಟ್ ಸಿಕ್ಕಿದೆ ಅಂತ ಒಂದು ನಂಬಿಕೆ ಇದೆ. ಯಾಕಂದರೆ ನಿನ್ನೆ ಈ ಈವೆಂಟ್ಗೋಸ್ಕರ ನಾವು ಒಂದು ಇಬ್ಬರು ಮೂರು ಜನ ಗೆಸ್ಟ್ನ ಫೈನಲ್ ಮಾಡಿದ್ರಿ. ಆದರೆ ಯಾವುದೋ ಒಂದು ರೀಸನಿಂದ ಮಿಸ್ ಆದರು. ಅವಾಗ ನನ್ನ ಸ್ನೇಹಿತರಾದ ಶ್ರೀಧರ್ ಅವರು, ನನಗೆ ಅಷ್ಟೊಂದು ಕ್ಲೋಸ್ ಇಲ್ಲ ಶ್ರೀಧರ್ ಅವರು, ಆ್ಯಕ್ಚುಲಿ ಕ್ಲೋಸ್ ಇಲ್ಲ ಅವರು. ನಾನು ಅವ್ರಿಗೊಂದು ಫೋನ್ ಮಾಡಿದೆ. ಫೋನ್ ಮಾಡಿಬಿಟ್ಟು, ಶ್ರೀಧರ್ ಅವರೇ, ಹೇಗಾದರೂ ಮಾಡಿ ಯೋಗರಾಜ್ ಸರ್ನ ಕರ್ಸೋಕ್ಕಾಗತ್ತಾ? ಏನ್ರಿ ಈ ಥರ ಕೇಳ್ತೀರಾ, ನನ್ನ ಸಿನಿಮಾ ಅದು, ನಾನು ಮಾಡ್ತೀನಿ ಬಿಡಿ ಅಂತ ಒಂದು ಮಾತು ಕೊಟ್ಟರು. ನನಗೆ ಅವಾಗಲೂ ನನಗೆ ಶ್ಯೂರ್ ಇದ್ದಿಲ್ಲ. ಆದರೆ ಅವ್ರಿಗೆ ಒಂದು ಫೋನ್ ಮಾಡಿದ್ದು, ಇವತ್ತು ಯೋಗರಾಜ್ ಸರ್ ನನ್ನ ಪಕ್ಕ ಕೂತಿದ್ದಾರೆ. And thank you so much sir, thank you. ನಾನು ಏನಕ್ಕೆ ಇದು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಥರ ಒಬ್ರಿಗೊಬ್ರು ನಾವು ಕೈ ಜೋಡಿಸಿದ್ರೆ ಇಂಡಸ್ಟ್ರಿಯಲ್ಲಿ ನಾವೇನಕ್ಕೆ ಗೆಲ್ಲಕ್ಕಾಗಲ್ಲ ಹೇಳಿ? ಡೆಫಿನೆಟ್ ಆಗಿ ಗೆಲ್ತೀವಿ. ಸೊ ನಿಮ್ಮೆಲ್ಲ ಸಪೋರ್ಟು ನಿಜವಾಗ್ಲೂ ಈ ಥರನೇ ಇರಲಿ. ಸೊ ಹೊಸಬ ಅಂತ ಹೇಳ್ತಾ ಇಲ್ಲ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. kannada ಸಿನಿಮಾ ಬೆಳಿಬೇಕು, ಇನ್ನೂ ತುಂಬ ದೊಡ್ಡದಾಗಿ ಬೆಳಿಬೇಕು. ಸೊ ದೊಡ್ಡ ಸಿನಿಮಾಗಳು ದೊಡ್ಡದಾಗಿ ಬೆಳೀತಾ ಇದೆ. ಆದರೆ ಸರ್ ಹೇಳ್ದಾಗೆ ಸರ್ದೇ last cinema I went and saw. First ವೀಕಲ್ಲಿ ಎಷ್ಟು ಅವರು ಪ್ರಮೋಷನ್ಗೆಲ್ಲ ಎಷ್ಟು ಖರ್ಚು ಮಾಡಿದ್ರು, ಎಷ್ಟು ಇದು ಮಾಡಿದ್ರು, ಬಟ್ ಜನ ರೆಸ್ಪಾನ್ಸ್ ತುಂಬ ಲೇಟಾಗಿ ಕೊಟ್ಟರು. ಸೊ ದಯವಿಟ್ಟು ನಾನು ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ಸೊ kannada ಸಿನಿಮಾನ ಸ್ವಲ್ಪ ಎನ್ಕರೇಜ್ ಮಾಡಿ, ಪುಷ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್, ನಿಮ್ಮ ಫ್ಯಾಮಿಲಿ ಸರ್ಕಲ್ ಸ್ವಲ್ಪ ದಯವಿಟ್ಟು ಪುಷ್ ಮಾಡಿ. ಸೊ ಒಟ್ಟಿಗೆ ಬೆಳೆಯೋಣ ಅಂತ ಕೇಳ್ತೀನಿ, ಬೆಳೆಸಿ ಅಂತ ಇಲ್ಲ, ಒಟ್ಟಿಗೆ ಬೆಳೆಯೋಣ ಅಂತ ಕೇಳ್ಕೊಳ್ತೀನಿ. Thank you so much, thank you for coming.
Thank you sir. ಇನ್ನೊಂದು ಕ್ವೆಶನ್ ಇದೆ, ಅಮ್ಮನೂ ಇದ್ದಾರೆ, ಅದಕ್ಕೆ ಎದುರುಗಡೆನೆ ಕೇಳ್ತಾ ಇದ್ದೀನಿ. ನೀವು ನಿಮ್ಮ ಅಮ್ಮಂಗೆ ಯಾವತ್ತಾದ್ರೂ ಸಾರಿ ಕೇಳಿದ್ದೀರಾ ಅಂತ?
ಸಾರಿ ಅನ್ನೋದಕ್ಕಿಂತ ನಮ್ಮ ತಾಯಿಗೆ I have to be thankful to her. ನನ್ನ ಲೈಫ್, ನನ್ನ ಕೊನೆ ಉಸಿರಿರೋ ತನಕ ಅವ್ರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರಿಲ್ಲ ಅಂದರೆ ನಾನು ಇವತ್ತಿಲ್ಲ ಆ್ಯಕ್ಚುಲಿ. ಯಾಕಂದರೆ ನಮ್ಮ ತಂದೆ ತೀರೋದಾಗ ನಾನು 8 ತಿಂಗಳು ಮಗು. ಸೊ ಅವತ್ತಿಂದ ಇವತ್ತುವರೆಗೂ ಅವರು, ನಾನು ಏನಕ್ಕೆ ಲಾಸ್ಟಲ್ಲಿ ಮಾತಾಡ್ತೀನಿ ಅಂತ ಹೇಳಿದ್ರೆ, ಆ ಸಾಂಗ್ ಕೇಳಾದ್ಮೇಲೆ it took lot of time for me to get out of it. ಯಾಕಂದರೆ ಆ ಸಾಂಗ್ ನಾನು ಎಷ್ಟು ಸಲ ಕೇಳಿದ್ದೀನೋ ಆ ದೇವ್ರಿಗೆ ಗೊತ್ತು. So my mother is everything to me. Thank you.
Thank you sir, thank you. Emotional ಆಗಿದ್ರು.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದ ಮಾಧ್ಯಮ ಮಿತ್ರರಿಗೆ, ಇಲ್ಲಿ ಬಂದಿರೋ ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ ನಮಸ್ಕಾರ. ಹಾಗೆಯೇ ಈ ಸಾಂಗ್ನ ಲಾಂಚ್ ಮಾಡುವ ನಮ್ಮ ಯೋಗರಾಜ್ ಭಟ್ ಸರ್ಗೆ ಮತ್ತು ನಮ್ಮ ನಾಗಲಕ್ಷ್ಮಿ ಮೇಡಮ್ ಅವ್ರಿಗೆ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ಈ ಸಿನಿಮಾಗೆ ಮೊದಲಿಂದಲೂ ನೀವು ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ, ಟೀಸರ್ ನೋಡಿದ್ದೀರಿ ನೀವೆಲ್ಲ. ಅದೇ ರೀತಿ ಮುಂದೆ ಸಿನಿಮಾ ಕೂಡ ಅದೇ ರೀತಿ ಸಪೋರ್ಟ್ ಮಾಡ್ಬೋದಕ್ಕೆ ಕೇಳ್ಕೊಂತೀನಿ. Thank you.
Thank you sir.
ಕ್ಷಮೆ ಇರಲಿ, ಆ್ಯಕ್ಚುಲಿ ಎಲ್ಲರ ಬಗ್ಗೆ ಮಾತಾಡಿದೆ, ಟೈಮ್ ಆಯಿತು ಒಂದು ಅರ್ಜೆಂಟಲ್ಲಿ ಪ್ರೇಮ್ ಸರ್ ಬಗ್ಗೆ ಮಾತಾಡೋದೇ ಬಿಟ್ಬಿಟ್ಟೆ. ಲಿರಿಕ್ಕು ಮ್ಯೂಸಿಕ್ಕು ಒಂದು 50% ಅದಕ್ಕೆ ಪವರ್ ಆದರೆ ಇನ್ನು ಅರ್ಧ ವಾಯ್ಸ್ ಪವರ್ ಬಂದು ಪ್ರೇಮ್ ಸರ್ದು. ತುಂಬ ಏನು ಹಿಂಸೆ ಕೊಟ್ಟು ಹಿಂಸೆ ಕೊಟ್ಟು ಆಡ್ಸಿದಂಥ ಸಾಂಗ್ ಅದು. ಆ್ಯಕ್ಚುಲಿ ಕೊನೆಗೆ ಬಂದು ಆಡ್ಕೊಟ್ರು. ಒಬ್ಬೊಬ್ರು ಸಿಂಗರಲ್ಲೂ ಒಂದೊಂದು ವಾಯ್ಸ್ ಇರುತ್ತಂತೆ. ಈ ಕರ್ನಾಟಿಕ್ಕು ಹಿಂದೂ ರಾಕ್ ಥರ ವಾಯ್ಸು. ಪ್ರೇಮ್ ಸರ್ ಧ್ವನಿಲಿ ತಾಯಿ ಇದ್ದಾಳೆ. So thank you Prem sir, thank you. ಏನು ಅಣ್ಣ, ಮೇ ತಿಂಗಳಲ್ಲಿ ರಿಲೀಸ್ ಬರ್ತೀನಿ. ಇಲ್ಲ ಅಣ್ಣ, ಇವಾಗೆಲ್ಲ ಸ್ಟಾರ್ಟ್ ಮಾಡಬೇಕು. ಸೆನ್ಸರ್ಗೆ ಹೋಗಿದೆ ಸಿನಿಮಾ, ಬರುತ್ತೆ.
ಹಂಗೆ ಕೇಳೋಣ, ನಂಬರ್ ಆಯ್ತಾ?
ಸರಿ, ಕಮಿಟ್ ಮಾಡ್ಕೊಡಿ.
ಈಗ ನಮ್ಮ ಚಿತ್ರತಂಡದ ಕಡೆಯಿಂದ ನಮ್ಮ ಅತಿಥಿಗಳಿಗೆ ಒಂದು ಪುಟ್ಟ ಸನ್ಮಾನ ಇದೆ, ಸ್ವೀಕರಿಸಬೇಕು ಯೋಗರಾಜ್ ಭಟ್ ಸರ್ ಹಾಗೆ ಮ್ಯಾಮ್.
ಇನ್ನೊಂದು ಯಾರೋ ಪುಣ್ಯಾತ್ಮ ನೋಡೋಣ ಶರಣ್. ಇಲ್ಲ, ಇದು ಚೇಂಜ್ ಮಾಡ್ತೀವಿ ಸದ್ಯಕ್ಕೆ. ನಾನು ಎಕ್ಸ್ಟೆನ್ಷನ್ ಮಾಡಿ ಹಾಕ್ತಾರೆ ಸುಮ್ಮನೆ ಬಟ್ಟಿ ಚೇಂಜ್ ಮೊನ್ನೆ ಸೆಟ್ ಸುಮ್ಮನೆ ಯಾಕೆ ಬೇರೆ. ಅದೊಂದು ವಾರ ಆದ್ಮೇಲೆ ಚೇಂಜ್ ಮಾಡ್ಬೇಕು. ಚೇಂಜ್ ಮಾಡೋಕ್ಕಾಗಲ್ಲ, ಎರಡು ಸಲ ಚೇಂಜ್ ಮಾಡ್ಬಿಟ್ಟು ಅದೊಂದು ಟೈಮ್ ಇದೆ, ಚೇಂಜ್ ಮಾಡೋಕ್ಕಾಗಲ್ಲ.
ಅದು ಅದೇನಾ 1000 1,500 ಎಷ್ಟು?
ಹಾಂ, ಇದೆ ಇದೆ.
ಮಾಡಿ ಕ್ಲೋಸ್ ಸರ್, ಕ್ಲೋಸ್ ಕೊಡ್ತೀನಿ ಸರ್.
ಅಲ್ಲ, ಇಂಟು
ಹಾಂ, ಅಷ್ಟೇ
ಮಾಡ್ಬಿಡುತ್ತೆ.
ಅಷ್ಟೇ ವೈಂಡ್ ಅಪ್.
ಇಂಟು
ಹೌದಾ?
ಕೊಡ್ತಾರೆ.
ಇಲ್ಲಿ ನೋಡಿ, ಮೂರು ಜನ ಯಾರು?
ಹಾಂ, ಮತ್ತೆ ಅದಕ್ಕೆ ಇನ್ನು ಎಷ್ಟು ಓಡ್ತಾರೆ.
ಪ್ರೀತು ಬರಬೇಡ ಪ್ರೀತು, ಪ್ಲೀಸ್. ಲೈವ್ ಕೊಟ್ಟಿದ್ದೀನಿ ಪ್ರೀತು, ಪ್ರೀತು ಪ್ಲೀಸ್ ಕುತ್ಕೋ ಪ್ರೀತು. ಅಲ್ಲಿವರೆಗೂ ಮಾತಾಡ್ತಾರ ಅವ್ರು. ಏ ಪ್ರೀತು, 2 ನಿಮಿಷ ಸುಮ್ಮನೆ ಇರು. ಎಂತ ಬಿಡಲ್ಲ.
ಎರಡು ಮಾಡ್ಬೇಕಾ?
ಹಂಗೆ ತಳ ತಳ ನಿಮಿಷ ತಳ, ನಾವು ತೆಗಿಯೋಣ ತಳ ನಿಮಿಷ.
ಅವ್ನ ಮೇನ್ ಕ್ಯಾಮ್ರಾ ಇದೆಯಲ್ಲ, ಅದಕ್ಕೆ.
ಅದು ಇದು ರೀಲ್ ಕ್ಯಾಮರಾ ಅದು.
ಅವ್ರು ಮುಗಿಸಿದ್ರು ಇವ್ರು ಮುಗ್ಸಲ್ಲ ಕಣ.
ಸನ್ಮಾನ ಮಾಡ್ತೀರಾ?
ಏನೋ ಹೇಳುತ್ತಲ್ಲ.